ನಮಸ್ಕಾರ, ReViewchannelಗೆ ಸ್ವಾಗತ. ನಾನು soukhyagaonkar. dharmasthaladaಲ್ಲಿ ನೂರಾರು ಶವಗಳ ಕೇಸ್ಗೆ ಸಂಬಂಧಪಟ್ಟಂತೆ SIT ತನಿಖೆ ಈಗ ಹಾಗಾದ್ರೆ ಎಲ್ಲಿಗೆ ಬಂದು ನಿಲ್ತು? ಧರ್ಮಸ್ಥಳಕ್ಕೆ ಅಖಾಡಕ್ಕಿಳಿಯತ್ತಾ ಅನ್ನುವಂಥ ಪ್ರಶ್ನೆಗೆ ಉತ್ತರ ಏನು ಅನ್ನೋದು ಒಂದು ಕಡೆ. ಅದೇ ವಕೀಲರಿಗೆ ಮತ್ತೊಂದಿಷ್ಟು ಸಾಕ್ಷಿಗಳು ಸಿಕ್ಕುವ ಹಾಗಾದ್ರೆ ಅದೆಲ್ಲ ಈಗ ಮುನ್ನೆಲೆಗೆ ಬರಬೇಕಂದ್ರೆ ಕೂಡಲೇ SITಯಿಂದ ಮತ್ತು ಸರ್ಕಾರದಿಂದ ಒಂದು ಮಹತ್ವದ ಸ್ಟೆಪ್ ಆಗಲೇಬೇಕಾಗಿದೆ. ಮತ್ತೊಂದಷ್ಟು ಜನ ವಕೀಲರನ್ನ ಸಂಪರ್ಕಿಸಿದ್ದಾರಾ? ಇದು ಒಂದು ಡೆವಲಪ್ಮೆಂಟು. ಹಾಗೆ SIT ರಚನೆಯ ಬೆನ್ನಲ್ಲೇ ಮತ್ತೊಬ್ಬ ವ್ಯಕ್ತಿ ಈಗ ಅಖಾಡಕ್ಕೆ ಧುಮುಕಿರೋದು. ಸದ್ಯ ಈ ಕೇಸ್ ಓಪನ್ ಆಗಲೇಬೇಕು ಅಂತ ಎಲ್ಲ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, SIT ಕಥೆ ಏನಾಯಿತು? 4 ದಿನಗಳಾಗಿವೆ. ನಿನ್ನೆ ಹೋಗುತ್ತೆ ಅಂತ ಹೇಳಲಾಗಿತ್ತು, ಆದರೆ ಹೋಗಲಿಲ್ಲ. ಇವತ್ತು ಕೂಡ ಧರ್ಮಸ್ಥಳಕ್ಕೆ ಅವರು ರೀಚ್ ಆಗಿಲ್ಲ. ಇನ್ಫ್ಯಾಕ್ಟ್ ಅಮಾವಾಸ್ಯೆ ದಿನ ಶುರು ಮಾಡೋದು ಬೇಡ ಅಂತನೋ ಗೊತ್ತಿಲ್ಲ, ನಂಬಿಕೆಗಳೆಲ್ಲರಿಗೂ ಇರ್ತವೆ. ಅಮಾವಾಸ್ಯೆಗಿಂತ ಅಮಾವಾಸ್ಯೆ ಮರುದಿನ ಇನ್ನೂ ಎಫೆಕ್ಟ್ ಜಾಸ್ತಿ ಅಂತಾರೆ. ಸೊ ನಾಳೆಗೆ ಹೋಗೋ ಚಾನ್ಸಸ್ ಕೂಡ ಕಡಿಮೆ. ಹಾಗಾಗಿ ಇನ್ನೂ ಒಂದಿನ ಎರಡು ದಿನ ತಡ ಆಗಬಹುದೇನೋ. ಸದ್ಯ ಸಿಗ್ತಿರೋ ಮಾಹಿತಿ ಪ್ರಕಾರ ನಾಳೆ ನಾಡಿದ್ದು ಅಷ್ಟೊತ್ತಿಗೆ ಹೋಗ್ತಾರೆ ಅಂತ ಹೇಳಲಾಗ್ತಿದೆ. ಯಾವಾಗ ಅಂತ ನೋಡಬೇಕು. ಆದ್ರೂ ಒಂದು ಮೀಟಿಂಗ್ ಆಗಿದೆ. DIG MN Anucheth ಅವರಿಂದ ಕಾರ್ಯಸೂಚಿ ರೆಡಿ ಆಗಿದೆ. ಅಂದ್ರೆ ಯಾರ್ಯಾರಿಗೆ ಏನೇನು ಟಾಸ್ಕ್ ಅನ್ನೋದನ್ನ ಈಗ ರೆಡಿ ಮಾಡಿದ್ದಾರೆ ಅನುಚೇತ್ ಅವರು. DYSP ನೇತೃತ್ವದಲ್ಲಿ ತುರ್ತಾಗಿ ಏನೇನು ಕ್ರಮ ಮಾಡಬೇಕು ತಕ್ಷಣಕ್ಕೆ ಈಗ ಅಖಾಡಕ್ಕೆ ಇಳಿದ ಮೇಲೆ ಅನ್ನೋದ್ರ ಬಗ್ಗೆ ಪಟ್ಟಿಯಾಗಿದೆ, ವಿವರಣೆ ಆಗಿದೆ. ಕೋರ್ಟ್ನಿಂದ ಪರ್ಮಿಷನ್ ತಗೊಳ್ಳೋದು, ಅನಾಮಧೇಯ ವ್ಯಕ್ತಿಯನ್ನ ಕರ್ಕೊಂಡು ಬಂದು ವಿಚಾರಣೆ ನಡೆಸೋದು, ಹೂತಿಟ್ಟ ಜಾಗದಲ್ಲಿ ಶೋಧ ಮಾಡೋದು, ವಿಡಿಯೋ ಚಿತ್ರೀಕರಣ ಸೇರಿದಂತೆ ಎಲ್ಲ ಬಗೆಯ ಕಾರ್ಯಗಳ ಬಗ್ಗೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅನುಚೇತ್ ಅವರು ವಿವರಣೆ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಏನೇನು ಜವಾಬ್ದಾರಿ ಅಂತ ಹಂಚಿಕೆ ಮಾಡೋ ಕೆಲಸ ಆಗಿದೆ. ಅನುಚೇತ್ ಅವರಿಂದ ತನಿಖಾ ತಂಡದ ಜೊತೆ ಮ್ಯಾರಥಾನ್ ಮೀಟಿಂಗ್ಗಳಾಗ್ತಿದ್ದಾವೆ, ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳಾಗ್ತಿದ್ದಾವೆ. ಸಿಬ್ಬಂದಿ ನಿರ್ವಹಿಸಬೇಕಾದಂತಹ ಕೆಲಸ ಹಂಚಿಕೆ ಮಾಡಿ ಸದ್ಯಕ್ಕೆ ಕಾರ್ಯಸೂಚಿ ರೆಡಿ ಮಾಡೋ ತನಕ SIT ಕೆಲಸ ಬಂದು ನಿಂತಿದೆ. ಸೊ ನಾಡಿದ್ದು ಹೋಗೋ ಸಾಧ್ಯತೆ ಜಾಸ್ತಿ ಅಂತ ಅನಿಸ್ತಾ ಇದೆ. ಇನ್ನು ಮಾರ್ನಿಂಗ್ ನಾವು ರಿಪೋರ್ಟ್ ಕೊಟ್ಟಿದ್ವಿ, ಸೌಮ್ಯಲತಾ ಅವರು ಒಬ್ರು IPS out ಆಗ್ತಾರಾ ಅನ್ನೋದೊಂದು ಪ್ರಶ್ನೆ ಇತ್ತು. ಹೆಚ್ಚು ಕಡಿಮೆ ಅವರು ಔಟ್ ಅಂತಾನೆ ಹೇಳಲಾಗ್ತಿದೆ. ಅವರೇ ವೈಯಕ್ತಿಕ ಕಾರಣಗಳಿಂದ ಹಿಂದೆ ಸರಿದಿದ್ದಾರೆ ಅಂತ ಹೇಳಲಾಗ್ತಿದ್ದು. ಗೃಹ ಸಚಿವರು ಅದಕ್ಕೆ ಅಫಿಷಿಯಲ್ ಆಗಿ ಇನ್ನೂ ಏನೂ ಆಗಿಲ್ಲ, ಬಟ್ ರೀಪ್ಲೇಸ್ಮೆಂಟ್ ಮಾಡಬೇಕು ಅಂದ್ರೆ ಮಾಡ್ತೀವಿ ಅಷ್ಟೇ, ಏನೋ ಅನ್ಅಫಿಷಿಯಲ್ ಆಗಿ ಲೆಟರ್ ಬಂದಿದೆಯಂತೆ ಗೊತ್ತಿಲ್ಲ ಅಂದಿದ್ದಾರೆ. ಸೊ ನೋಡಬೇಕು, ಬಹುಶಃ IPS ಒಬ್ರು ಮತ್ತೆ IPS ಅಲ್ಲದೆ ಇನ್ನೊಬ್ಬರು ಅಧಿಕಾರಿ ಕೂಡ ಔಟ್ ಆಗ್ತಾರೆ ಅಂತ ಹೇಳಲಾಗ್ತಿದೆ. ಬಹುತೇಕ ಅದು ಪಕ್ಕ ಈಗ ಗೃಹ ಸಚಿವರು ರಿಯಾಕ್ಷನ್ ನೋಡ್ತಾ ಇದ್ರೆ. ಇನ್ನು ಈ ಕೇಸಲ್ಲಿ ಮಹತ್ವದ ಬೆಳವಣಿಗೆ ಏನು? SujathaBhat ಲಾಯರ್ ಇದ್ದಾರಲ್ಲ, ಅವರನ್ನ ಒಂದಿಷ್ಟು ಜನ ಬಂದು ಸಂಪರ್ಕ ಮಾಡ್ತಿದ್ದಾರಂತೆ. ಈಗ ಭಯದಿಂದ ಊರು ಬಿಟ್ಟವ್ರು ತುಂಬಾ ಜನ ಇದ್ದಾರೆ ಅನ್ನೋದು ಹೋರಾಟಗಾರರ ಆರೋಪ. ಅಷ್ಟೇ ಅಲ್ಲದೆ ಸರಿಯಾದ ತನಿಖೆಯಾಗಿ ಪೊಲೀಸರಿಂದ ಸರ್ಕಾರದಿಂದ ಅಭಯ ಸಿಕ್ಕಲ್ಲಿ ತುಂಬಾ ಜನ ಮುಂದೆ ಬರ್ತಾರೆ ಅಂತಾನೂ ಹೇಳಲಾಗ್ತಿದೆಯಲ್ವಾ. ಈ ರೀತಿ ಕೆಲವರು ವಕೀಲರನ್ನ, ಸುಜಾತಾ ಭಟ್ ಅವರ ಕಡೆ ವಕೀಲರನ್ನ ಸಂಪರ್ಕ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಅಂದ್ರೆ ಈಗ DNA ಟೆಸ್ಟ್ಗೆ ಎಷ್ಟು ಜನ ಮುಂದೆ ಬರ್ತಾರೋ ಅಷ್ಟು ಒಳ್ಳೇದು. ಅಕಸ್ಮಾತ್ ಅಲ್ಲಿ ಮೂಳೆ ಸಿಕ್ಕಿದ್ದೇ ಹೌದಾದ್ರೆ ಒಬ್ರು ಇಬ್ರು ಅಲ್ಲ, ಹತ್ತಾರು ಜನರ ಜೊತೆಗೆ ಹೋಲಿಕೆ ಮಾಡಿ ನೋಡಿದಾಗ ಒಂದು ಮ್ಯಾಚ್ ಆದ್ರೂ ಈ ಪ್ರಕರಣದಲ್ಲಿ ಮೆಗಾ ಟ್ವಿಸ್ಟ್ ಆಗುತ್ತೆ. ಅದು ಬಹಳ ದೊಡ್ಡ ತಿರುವಾಗುತ್ತೆ. ಇಷ್ಟು ವರ್ಷಗಳಿಂದ ಯಾವುದೇ ಸಾಕ್ಷಿ ಇಲ್ಲ, ಸಿಕ್ಕಿಲ್ಲ. ಹೋರಾಟಗಾರರು ಹೋರಾಟ ಮಾಡ್ಕೊಂಡು ಬರ್ತಿದ್ದಾರೆ. ಬಟ್ ಈಗ ಸಾಕ್ಷಿ ಹೇಳ್ತೀನಿ ಅಂತ ಮುಂದೆ ಬಂದಿರೋದು, ಸಾಕ್ಷಿ ಸಮೇತ ಕೈಯಲ್ಲಿ ಹಿಡ್ಕೊಂಡು ಬಂದಿರೋದು ಮೂಳೆಯನ್ನ, ಈಗ ಅದು ಹೋಲಿಕೆಯಾಗಿ ಸತ್ಯ ಅಂತ ಆಗ್ಬೇಕಾದ್ರೆ ಟೆಸ್ಟ್ ಮಾಡೋಕೆ ಜನ ಬೇಕಲ್ವಾ? ಇಂಥವರ ಕುಟುಂಬಸ್ಥರು ಕಾಣೆಯಾಗಿದ್ದಾರೆ. ಕೆಲವರು ಬಂದು ಸಂಪರ್ಕಿಸಿದ್ದಾರಂತೆ. ananyabhat ತಾಯಿ sujatabhat ಅವರ ಪರ ವಕೀಲರು ಮೊನ್ನೆ ಅಷ್ಟೇ ಒಂದು ಪತ್ರನೂ ಬರೆದಿದ್ರು SITಗೆ. ಏನಂತ, ಟೆಕ್ನಾಲಜಿ ಯೂಸ್ ಮಾಡ್ಕೊಳ್ಬೇಕು, ಇದು ನಮ್ಮ ಲೀಗಲ್ ರೈಟ್ ಆಗಿದೆ. sujatabhat ಅವ್ರದ್ದು ಸರಿಯಾದ ಪ್ರಕ್ರಿಯೆಯಲ್ಲಿ ತೆಗೆಯೋ ಕೆಲಸ ಆಗಬೇಕು. ಅದಕ್ಕೆ ದೇಶ ಮತ್ತು ವಿದೇಶದಿಂದನೂ ಕೂಡ ವಿಜ್ಞಾನಿಗಳು, ಎಂಜಿನಿಯರ್ಸು, ಕೆಲವು ಟೆಕ್ನಿಷಿಯನ್ಸ್ ಮುಂದೆ ಬಂದಿದ್ದಾರೆ. ಎಂತೆಂಥ ಟೆಕ್ನಾಲಜಿಗಳನ್ನ ಯೂಸ್ ಮಾಡ್ಕೊಳ್ಬಹುದು, ಎಷ್ಟೋ ವರ್ಷದ ದಶಕ ದಶಕಗಳ ಹಿಂದಿನ ಮೂಳೆಯ ಬಗ್ಗೂ ಮಾಹಿತಿಯನ್ನು ಪಡ್ಕೊಳ್ಳೋದಿಕ್ಕೆ ಅಂತ ಅವರು ಲೆಟರ್ ಬರೆದ್ರು. ಯಾರ್ಯಾರು ನಮ್ಮನ್ನ ಅಪ್ರೋಚ್ ಮಾಡಿದ್ದಾರೆ, ವಿಜ್ಞಾನಿಗಳು ರೆಡಿ ಇದ್ದಾರೆ ವಾಲಂಟಿಯರ್ ಆಗಿ ಅಂತ ಲೆಟರ್ ಬರೆದ್ರು. ಈಗ ಆ ವಕೀಲರು ಕೊಡ್ತಿರೋ ಮಾಹಿತಿ ಪ್ರಕಾರ ಹೆಲ್ಪ್ ಲೈನ್ ಶುರು ಮಾಡಿ ಒಂದು ಸರ್ಕಾರ, ಅಂದ್ರೆ SIT ಅದನ್ನ ಸರ್ಕಾರದ ಗಮನಕ್ಕೆ ತರಬೇಕಾಗಿದೆ. ಬಹುಶಃ ಅದರಿಂದಾಗಿ SIT ತುಂಬಾ ಅನುಕೂಲ ಆಗಬಹುದು. ಒಂದು ಹೆಲ್ಪ್ ಲೈನ್ ಅನ್ನ ಶುರು ಮಾಡಿದ್ರೆ ಬೇರೆ ಬೇರೆಯವರು ಸಂಪರ್ಕಿಸಬಹುದು. ಯಾರ ಹತ್ರ ಹೋಗೋದು ನಾವು, ಯಾರನ್ನ ನಂಬೋದು, ಯಾರನ್ನ ಬಿಡೋದು ಅನ್ನೋ ಭಯ ಇರುತ್ತೆ. ಹಾಗಾಗಿ ಅಂತ ಅನುಭವ ಆಗಿದೆಯಲ್ಲ, ತುಂಬಾ ಜನ ಹೇಳ್ಕೊಂಡಿರೋ ಪ್ರಕಾರ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ತಗೊಂಡಿಲ್ಲ, ನಮಗೆ ಬೈದು ಕಳಿಸಿದ್ದಾರೆ, ಹೊಡೆದು ಕಳಿಸಿದ್ದಾರೆ ಅನ್ನೋ ತನಕ ಆರೋಪಗಳಿವೆಯಲ್ಲ. ಹಾಗಾಗಿ ಹೆಲ್ಪ್ ಲೈನ್ ಮಾಡಿ ಬಹಳ ಸೂಕ್ಷ್ಮವಾಗಿ ಈ ಕೇಸನ್ನು ಹ್ಯಾಂಡಲ್ ಮಾಡಬೇಕು ಮತ್ತು ಬರೋರ್ಗೆ ಧೈರ್ಯ ತುಂಬೋ ರೀತಿಯಲ್ಲಿ ಸರ್ಕಾರ ಅರೇಂಜ್ಮೆಂಟ್ ಮಾಡಬೇಕು, ಅಭಯ ಕೊಡಬೇಕು ಅನ್ನುವಂಥ ಆಗ್ರಹ ಕೇಳಿ ಬರ್ತಿದೆ. ಸೊ ವಕೀಲರನ್ನ ಸಂಪರ್ಕ ಮಾಡಿದವ್ರು ಯಾರ್ಯಾರು ಅನ್ನೋದು ಈಗ ಕುತೂಹಲ. ನಿಜಕ್ಕೂ ಮತ್ತಷ್ಟು ಸಾಕ್ಷಿಗಳು ಔಟ್ ಆಗ್ತಿವ್ಯಾ ಗೊತ್ತಾಗ್ಬೇಕಿನ್ನಷ್ಟೇ. ಇದ್ರ ನಡುವೆ ನೋಡಿ ಮತ್ತೊಂದು ಕೇಸ್ ಓಪನ್ ಆಗ್ಲೇಬೇಕು. SIT ಅವರೇ ಇದನ್ನು ತನಿಖೆ ಮಾಡ್ಲಿ, ಇಲ್ಲ ಸರ್ಕಾರ ಇದ್ರ ಬಗ್ಗೆ ಏನಾದರೂ ಕ್ರಮ ಕೈಗೊಳ್ಳಿ ಅಂತ ಈಗ ವ್ಯಕ್ತಿಯೊಬ್ರು ಮುಂದೆ ಬಂದಿದ್ದಾರೆ, ಅವರೇ ಮಾತಾಡಿದ್ದಾರೆ, ಅವ್ರ ಮಾತುಗಳನ್ನು ಕೇಳಿಸ್ಕೊಳ್ಬಹುದು. ಏನಾಗಿತ್ತು? ಧರ್ಮಸ್ಥಳಕ್ಕೆ ಕೇರಳದಿಂದ ವಲಸೆ ಬಂದಂತಹ ಒಂದು ಕುಟುಂಬ, 25-30 ಎಕರೆ ಜಮೀನು, 40ಏನೋ ಇತ್ತಂತೆ, ಅದ್ರಲ್ಲಿ ಕೆಲವನ್ನ ಕಡಿಮೆ ರೇಟಿಗೆ ಮಾರ್ಬಿಟ್ಟಿದ್ವಿ. ಉಳಿದ ಜಮೀನಿಗಾಗಿ ನಮ್ಮ ತಂದೆಯ ಜೀವ ಹೆಂಗ್ ಹೋಯ್ತು ಅದನ್ನ ಕಣ್ಣಾರೆ ನೋಡಿರೋರು ಯಾವ ರೀತಿಯಲ್ಲಿ ಹೇಳಿದ್ದಾರೆ ಮತ್ತು ಪೊಲೀಸರೇ ಒಪ್ಪಿಕೊಂಡಿರುವಂಥ ವಿಚಾರ, ಬೆಚ್ಚಿ ಬೀಳಿಸುವಂಥ ಸತ್ಯವನ್ನ ಪೊಲೀಸರೇ ನನಗೆ ಹೇಳಿ ಕೊನೆಗೆ ಈ ಕೇಸನ್ನ ಕೈ ಬಿಟ್ಟಿದ್ದಾಯ್ತು ಅಂತ ಸ್ಫೋಟಕ ವಿಷಯವನ್ನ ಹೊರ ಇಟ್ಟಿದ್ದಾರೆ ಅವರು. ಏನ್ ಹಾಗಾದ್ರೆ ಜೀವ ಭಯದಿಂದ ಮತ್ತೆ ಕೇರಳಕ್ಕೆ ಹೋಗಿದ್ದವರು ಈಗ ನಮ್ಮ ತಂದೆ ಸಾವಿಗೆ ನ್ಯಾಯ ಬೇಕು ಅಂತ ಬಂದು ಬಹಳಷ್ಟು ಇಂಪಾರ್ಟೆಂಟ್ ಮ್ಯಾಟರನ್ನ ಇಡ್ತಿದ್ದಾರೆ ನೋಡಿ. ಬೇರೆ ಯಾರಾದರೂ ಹೇಳಿದ್ರೆ ಏನಾದರೂ ಆಗಲಿ, ಬಟ್ ಇಲ್ಲಿದ್ದಂಥ ಪೊಲೀಸ್ ಅಧಿಕಾರಿಯೇ ಸತ್ಯವನ್ನ ಹೇಳಿದ್ರು ಯಾರು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಅಂತ ಈಗ ತೆರೆದಿಡ್ತಾ ಇದ್ದಾರೆ ಅವರು. ಅದು ಅಚ್ಚರಿಗೆ ಕಾರಣ ಆಗಿದೆ.
ಸುಮಾರು ಒಂದು 40 ಎಕರೆಗಿಂತ ಮೇಲೆ ಜಾಗ ಇತ್ತು ಅಲ್ಲಿ. ಬೆಳುವಾಯಿ ಪಕ್ಕದಲ್ಲಿ ಮೂಡಾಯಿ ಕಾಡು ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ಗುಂಡುಕಲ್ಲು ಅಂತ ಒಂದು ಪ್ಲೇಸ್ ಇದೆ. ಅಲ್ಲಿ ಒಂದು ವಾಹನ ಬಂದು ಡಿಕ್ಕಿ ಹೊಡೆದು, ಹಿಂದುಗಡೆಯಿಂದ ಒಂದು ವಾಹನ ಬಂದು ಡಿಕ್ಕಿ ಹೊಡೆದು ನನ್ನ ತಂದೆಯವರು ಅಲ್ಲಿಯೇ ಸಾವನ್ನಪ್ಪುತ್ತಾರೆ. ಈ ಆಕ್ಸಿಡೆಂಟಿನ ಎಲ್ಲ ದೃಶ್ಯಗಳನ್ನು ಒಂದು ಹುಡುಗಿ ನೋಡಿರ್ತಾಳೆ. ಆ ಹುಡುಗಿ ಸ್ಟೇಟ್ಮೆಂಟ್ ಕೊಟ್ಟಿರ್ತಾಳೆ, ಒಂದು ನೀಲಿ ಟರ್ಪಾಲ್ನ ಗಾಡಿ ಬಂದು ಹೊಡೆದಿದೆ ಹಾಗೂ ಅಲ್ಲಿಯೇ ತಿರುಗಿಸಿ ವಾಪಸ್ ಹೋಗಿದ್ದಾರೆ ಗಾಡಿ. ಆಮೇಲೆ ನನ್ನ ತಂದೆಯವರು ರೋಡ್ನಲ್ಲಿ ಹೊರಲಾಡ್ತಾ ಇದ್ದರು ಅಂತ ಆ ಹುಡುಗಿ ಹೇಳ್ತಾಳೆ. ಆ ಹುಡುಗಿಯ ಸ್ಟೇಟ್ಮೆಂಟ್ ಪ್ರಕಾರ ಮೂಡುಬಿದಿರೆ ಠಾಣೆಯ ಪೊಲೀಸ್ ಅಧಿಕಾರಿಗಳು ಬೆಳುವಾಯಿ ಜಂಕ್ಷನ್ನ CC ಕ್ಯಾಮರಾವನ್ನು ಪರಿಶೀಲನೆ ಮಾಡ್ತಾರೆ. ಆ CC camera ಪರಿಶೀಲನೆ ಮಾಡಿ ಆ CC ಕ್ಯಾಮರಾದಲ್ಲಿ ಬಂದಂತಹ ದೃಶ್ಯಗಳಲ್ಲಿ ಸರಿಯಾಗಿ ನನ್ನ ತಂದೆಯವರು ಬೈಕಿನಲ್ಲಿ ಬರುವುದು, ಹೋಂಡಾ ಶೈನ್ ಬೈಕಿನಲ್ಲಿ ಬರುವುದು, ಆ ತಂದೆ ಹಿಂದುಗಡೆ ಆ ಗಾಡಿ, ಆ ನೀಲಿ ಟರ್ಪಾಲ್ನ ಗಾಡಿ ಬರುವುದು ಕಂಡು ಬಂದಿರುತ್ತದೆ. ಅದನ್ನು ಅವರು ಪೆನ್ಡ್ರೈವಲ್ಲಿ ದಾಖಲೆ ಎಲ್ಲ ಮಾಡಿ ಇಟ್ಟಿರ್ತಾರೆ, ಅವರು ರೆಕಾರ್ಡ್ ಮಾಡಿ ಇಟ್ಟಿರ್ತಾರೆ ಅವರು. ಆಮೇಲೆ ಆ ಗಾಡಿಯನ್ನು ತೆಗೆದುಕೊಂಡು ಬಂದು ಮೂಡುಬಿದಿರೆ ಸ್ಟೇಷನ್ನಲ್ಲಿ ಇಟ್ಟಿರ್ತಾರೆ. 2 ದಿವಸದ ನಂತರ ಆ ಗಾಡಿಯನ್ನು ಬಿಟ್ಟು ಕಳಿಸ್ತಾರೆ ಅವರು. ಆಮೇಲೆ ನಾನು ಮೂಡುಬಿದಿರೆ ಸ್ಟೇಷನನ್ನು ಸಂಪರ್ಕ ಮಾಡಿದಾಗ ಆ ಗಾಡಿ ಒಂದು ಪ್ರಭಾವಿ ವ್ಯಕ್ತಿಗಳ ಗಾಡಿ ಅಂತ ಹೇಳ್ತಾರೆ. ಆಮೇಲೆ ಅಲ್ಲಿದ್ದ SI ಅವರು ನನಗೆ ಹೇಳ್ತಾರೆ, ಇದರ ಹಿಂದೆ ತುಂಬ ಪ್ರಭಾವಿ ವ್ಯಕ್ತಿಗಳಿದ್ದಾರೆ, ನೀನು ಈ ಮ್ಯಾಟ್ರನ್ನು ಇಲ್ಲಿಗೆ ಬಿಟ್ಟುಬಿಡು, ಇನ್ನು ನೀನು ಇದರ ಹಿಂದೆ ಬಂದರೆ ನಿನ್ನ ಜೀವಕ್ಕೂ ಅಪಾಯ ಉಂಟು ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ನಾನು ಅವತ್ತೇ ನಾನು ನನ್ನ ಜೀವಕ್ಕೆ ಅಪಾಯ ಉಂಟು ಅಂತ ಹೇಳಿದ ಕಾರಣಕ್ಕಾಗಿ ನಾನು ಅವತ್ತೇ ಆ ಊರನ್ನು ಬಿಟ್ಟು ಸಮೀಪದ ಕೇರಳಕ್ಕೆ ಬಂದಿರ್ತೇನೆ ನಾನು. ಈಗ ನಾನು ಸದ್ಯ ಕೇರಳದಲ್ಲಿ ವಾಸವಾಗಿದ್ದೇನೆ ನಾನು. ಇವಾಗ ನಾನು ಯಾಕೆ ಈ ವಿಷಯ ಮಾತಾಡ್ತಿದ್ದೇನೆ ಅಂತ ಹೇಳಿದರೆ, ಈಗ SIT ಒಂದು ಎನ್ಕ್ವೈರಿ ಬರ್ತಾ ಉಂಟು. ಧರ್ಮಸ್ಥಳದಲ್ಲಿ ಸುಮಾರು ಭೂ ಅವ್ಯವಹಾರಗಳ ಬಗ್ಗೆ, ಸಾವುಗಳ ಬಗ್ಗೆ ಎಲ್ಲ ಮಾಹಿತಿಗಳು ಬರ್ತಾ ಉಂಟು. ನನ್ನ ತಂದೆಗೂ ಇದರಲ್ಲಿ ಒಂದು ರೀತಿಯ ನ್ಯಾಯ ಸಿಗಬಹುದು ಅಂತ ನನಗೆ ಅನಿಸ್ತಾ ಉಂಟು. ನಾನು ತಿಳಿಸಿದ್ದೇನೆ ಅಂತ ಹೇಳಿಬಿಟ್ಟು ಇಲ್ಲಿಯೂ ನನಗೆ ಜೀವ ಬೆದರಿಕೆ ಬಂದಿದೆ, ನನಗೆ ಬಂದಿರ್ತದೆ ಇಲ್ಲಿ.
ಅದ್ರ ಬಗ್ಗೆನೂ SIT ಗಮನ ಹರಿಸುತ್ತಾ ಅಥವಾ ಬರೀ ಹೂತಿರುವ ಶವಗಳ ಬಗ್ಗೆ ಅಷ್ಟೇ ಅಂದ್ರೆ ಈ ಕೇಸ್ಗಳ ಬಗ್ಗೆ ಸರ್ಕಾರವೇ ಗಮನ ಹರಿಸಬೇಕಾಗಿದೆ ಅನ್ನುವ ಆಗ್ರಹ ಹೋರಾಟಗಾರರ ಕಡೆಯಿಂದೆಲ್ಲ ಕೇಳಿ ಬರ್ತಾ ಇದೆ. ಒಟ್ಟಿನಲ್ಲಿ ಪ್ರಕರಣದಲ್ಲಿ ಸಾಕ್ಷಿಗಳು ತುಂಬಾ ಸಿಗಬಹುದು ಅಂತ ಅನ್ಸತ್ತೆ ಧೈರ್ಯ ಕೊಟ್ರೆ. ಅಂದ್ರೆ ಸಾಕ್ಷಿ ಹೇಳೋಕೆ ಮುಂದೆ ಬರೋರು, ಅದು ಸರಿನಾ ತಪ್ಪ ಅನ್ನೋದನ್ನ SIT ನೋಡ್ಬೇಕು. ತುಂಬಾ ಜನ ಮುಂದೆ ಬರಬಹುದು ಅನ್ನೋ ರೀತಿ ಲಕ್ಷಣ ಕಂಡು ಬರ್ತಿದೆ.
ಆದರೆ SIT ಅಖಾಡಕ್ಕೆ ಇಳಿಯೋದು ಯಾವಾಗ ಅನ್ನೋದನ್ನು ನೋಡಬೇಕು. ಮಾಹಿತಿ ನಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.